Agni, forever on fire.
Tirupati laddu ಕಲಬೆರಕೆಯಲ್ಲಿ K M ಎಫ್ಗೂ ಕೂಡ ಒಂದು ಆಫರ್ ಇತ್ತಂತೆ. ಏನಂದರೆ, ತುಪ್ಪ ಹೇಗಾದರೂ ಇರಲಿ, don't worry, ನೀವು ತಲೆ ಕೆಡಿಸ್ಕೋಬೇಡಿ, ಕೆ ಎಮ್ ಎಫಿಂದ ತುಪ್ಪ ಬರ್ತಾ ಇದೆ, ಇಷ್ಟು ಸಾಕು ನಮಗೆ, ನೀವು ಕಳಪೆ ಗುಣಮಟ್ಟದ ಕೊಟ್ಟರು ಓಕೆ, ಕಡಿಮೆ ಬೆಲೆ ಕೊಟ್ಟುಬಿಡಿ ನೀವು ಸಾಕು ನನಗೆ ಅಂತ. ನೋಡಿ, ಅದಕ್ಕೆ ಹೇಳೋದು, ಕೆ ಎಮ್ ಎಫ್ ಅವತ್ತಿಗೆ ಒಂದು ಖಡಕ್ ನಿರ್ಧಾರ ಮಾಡಿತ್ತು. ನೋ, ನಾವು ಅವತ್ತು ಅವರು ಪ್ರೆಸ್ ಮೀಟ್ ಕೂಡ ಮಾಡಿ ಹೇಳಿದರು, ಲೆಟರ್ ಕೂಡ ಇತ್ತು, ನಾವು ಏನೇ ತುಪ್ಪ ಕೊಟ್ಟರು ಕೂಡ ಅತ್ಯಂತ ಶ್ರದ್ಧೆಯಿಂದ ಒಳ್ಳೆ ಗುಣಮಟ್ಟದ ತುಪ್ಪವನ್ನು ಮಾತ್ರ ನಾವು ತಿರುಪತಿಗೆ ಸಪ್ಲೈ ಮಾಡ್ತೀವಿ, ಇಲ್ಲದಿದ್ದರೆ ನಮಗೆ ಬೇಡ. ಇವ್ರನ್ನ ಆಚೆನೇ ಹಾಕ್ಬಿಟ್ರು ರೀ, ಕೆ ಎಮ್ ಎಫ್ನ ಆಚೆ ಇಟ್ಬಿಟ್ರು. ತಲತಲಾಂತರಗಳಿಂದ ಕರ್ನಾಟಕದಿಂದ ತುಪ್ಪ ಸಪ್ಲೈ ಆಗ್ತಾಯಿತ್ತು ಇದೇ ತಿರುಮಲ ಲಡ್ಡುವಿಗೆ, ತಿರುಪತಿ ತಿರುಮಲ ಲಡ್ಡುವಿಗೆ. ಆದರೆ ಬೇಡ ಅಂದ್ಬಿಟ್ರು. ಕ್ವಾಲಿಟಿ ಕಡಿಮೆ ಇದ್ದರೂ ಪರವಾಗಿಲ್ಲ, ಕಡಿಮೆ ಬೆಲೆ ಕೊಡಿ ಅಂತ ಕೇಳಿದ್ರು. ಕಡಿಮೆ ಬೆಲೆ ಕೊಡಿ ಅಂತೇಳಿ ಜಗನ್ ಸರ್ಕಾರವೇ ಒತ್ತಡ ಹೇರಿತ್ತಂತೆ. ತಿರುಪತಿಗೆ ಕೊಡ್ತಿರ್ತಕ್ಕಂಥ ತುಪ್ಪವನ್ನು ನಾವು ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತ ಕೆ ಎಮ್ ಎಫ್ ಹೇಳಿತ್ತು. ಒಳ್ಳೆ ಮಾತದು, ಯಾರೇ ಹೇಳಿರಲಿ. ನೋಡ್ರಿ, ನಾವು ತಿರುಪತಿ ಕೊಡ್ತಾ ಇದೀವಲ್ಲ ತುಪ್ಪ, ಇದನ್ನು ನಾವು ಲಾಭ, ಪ್ರಾಫಿಟ್ ಅನ್ನೋ ಉದ್ದೇಶ ಮೈಂಡಲ್ಲಿ ಇಟ್ಕೊಂಡು ನಾವು ಕೊಡ್ತಾ ಇಲ್ಲ, ಕೊಡ್ತಾ ಇರೋದೇ ಅತ್ಯಂತ ಕಡಿಮೆ ಬೆಲೆಗೆ. ತಿರುಪತಿ ಶ್ರದ್ಧೆ, ಅನೇಕರು ತಿಂತಾರೆ, ಲಕ್ಷಾಂತರ ಜನ ಲಡ್ಡು ತಿಂತಾರೆ. ಕರ್ನಾಟಕದ್ದು ಕೆ ಎಮ್ ಎಫ್ದು ಅದು ನಮ್ಮ ಹೆಮ್ಮೆ, ಅದು ನಮ್ಮ ಪ್ರೀತಿ ಭಕ್ತಿ ಅಂತ ಕೊಡ್ತಿರೋದೇ ಕಡಿಮೆ ಬೆಲೆಗೆ. ನಾವು ಇದಕ್ಕಿಂತ ಕಡಿಮೆ ಬೆಲೆಗೆ ನಾವು ಕೊಡೋಕ್ಕೆ ಶುರು ಮಾಡಿದ್ರೆ ಅದು ಸರಿ ಹೋಗಲ್ಲ, ಗುಣಮಟ್ಟ ಹಾಳಾಗತ್ತೆ. ಆ ಥರದ ಗುಣಮಟ್ಟದೊಂದಿಗೆ ನಾವು ರಾಜಿ ಆಗಲ್ಲ ಅಂತ ಕೆ ಎಮ್ ಎಫ್ ಅಧಿಕಾರಿಗಳೇ ಜಗನ್ ಸರ್ಕಾರಕ್ಕೆ ಹೇಳಿದರು. ಹೋಗಿ ನೀನು ಆಚೆ ಅಂತ ಕಳಿಸಿದ್ರು ತಿರುಪತಿ ಕೆ ಎಮ್ ಎಫ್ನ. ಬೇಕಾಗಿಲ್ಲ ನೀವು ನಮಗೆ, ನಾವು ಯಾರ ಹತ್ರನೂ ತರಿಸ್ಕೋತೀವಿ ಅಂತ ಹೇಳಿ ತರಿಸ್ಕೊಂಡು ಮಾಡಿರೋದು ನೋಡಿದ್ರೆ ಇಂಥ ಲಡ್ಡು.
Certain facts have to be put uh, before the people. About four, five years ago, the Nandini and Karnataka Milk Federation head has given a press statement. I would like to show this. And in that he said, we are giving the lowest price to Tirupati for the last fifty years because of the, uh, of the love we have for the Lord. And anybody who's giving a price lower than this will automatically be doing contamination. And he's cautioned this four, five years ago. In spite of that, the earlier Y C P government did not bother, and they called middlemen to supply ghee. I mean, the quantity is almost fifteen thousand kilograms a day. So obviously, a middleman can, uh, doesn't have the dairy to support, uh, that kind of a production. So he would be buying it from the market. Knowing this also, there was total irresponsible carelessness from the earlier, uh, Y C P government. When Chandrababu Naidu ji has gone to the temple last month, he's ordered a detailed review of all processes. And then the Vigilance Department has checked on the supply of this product. And he's, uh, uh, ordered a detailed inquiry. We expect, uh, uh, a report coming out shortly. And all the people who are responsible for these, uh, these mistakes will be punished very strongly, is what we can assure. And certain facts have to be put, uh, before the people.
ನೋಡಿ, ಐವತ್ತು ವರ್ಷಗಳಿಂದ ನಾವು ತಿರುಪತಿ ಲಡ್ಡುವಿಗೆ ತುಪ್ಪ ಕೊಡ್ತಾ ಇದ್ದೀವಿ. ನಮಗೆ ಇದೇ ಟಿ ಟಿ ಡಿ ಕಡೆಯಿಂದ, ಸರ್ಕಾರದ ಕಡೆಯಿಂದ ಒಂದು ಆಫರ್ ಬಂತು. ಏನಂತ ಹೇಳಿದ್ರೆ, ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದ್ದರೂ ಚಿಂತೆ ಇಲ್ಲ, ಕಡಿಮೆ ಬೆಲೆಗೆ ತುಪ್ಪ ಕೊಡಿ ಅಂತ. ನೋಡಿ, ನಾವು ತಿರುಪತಿಗೆ ತುಪ್ಪ ಕೊಡ್ತಿರೋದು ಶ್ರದ್ಧೆ, ಭಕ್ತಿ ಮತ್ತು ತಿರುಪತಿಯ ಮೇಲಿನ ಪ್ರೀತಿಗಾಗಿ, ಆ ದೇವರ ಮೇಲೆ ನಂಬಿಕೆಗಾಗಿ ನಾವು ಕೊಡ್ತಾ ಇದ್ದೀವಿ. ಇನ್ಯಾರಾದರೂ ಇಡೀ ಜಗತ್ತಿನಲ್ಲಿ ನಾವು ಕೊಡ್ತಿರ್ತಕ್ಕಂಥ ತುಪ್ಪದ ಕ್ವಾಲಿಟಿ ಇಟ್ಕೊಂಡು ಕಡಿಮೆ ಬೆಲೆ ಕೊಟ್ಬಿಟ್ರೆ ಅರ್ಥ ಮಾಡ್ಕೊಂಬಿಡಿ, ಅದು ಕಲಬೆರಕೆ ಆಗಿದೆ ಅಂತ. ನಾವು ಕೊಡ್ತಿದ್ದೀವಲ್ಲ ಕ್ವಾಲಿಟಿ, ಈ ಕ್ವಾಲಿಟಿನ ಯಾರೂ ಮ್ಯಾಚ್ ಮಾಡೋಕ್ಕಾಗಲ್ಲ ನಾವು ಕೊಡ್ತಿರ್ತಕ್ಕಂಥ ಬೆಲೆಗೆ. ಇದಕ್ಕಿಂತ ಇದೇ ಕ್ವಾಲಿಟಿನ ಯಾರಾದರೂ ಕಡಿಮೆ ಬೆಲೆ ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಅದು ಸುಳ್ಳಾಗಿರುತ್ತೆ. ಕಡಿಮೆ ಬೆಲೆಗೆ ಅದನ್ನು ಉತ್ಪತ್ತಿನೇ ಸಾಧ್ಯ ಇಲ್ಲ ಅವನ ಕೈನಲ್ಲಿ. ಅವ್ರು ಹೇಳ್ತಾರೆ, ಮಿಡಲ್ ಮನ್ ಒಬ್ಬ ಬಂದ ಇಲ್ಲಿ ಆಮೇಲೆ ಅಂತ. ಕೆ ಎಮ್ ಎಫ್ನ ಆಚೆ ಹಾಕ್ಬಿಟ್ರು. ಮಿಡಲ್ ಮನ್ ಎಲ್ಲಿಂದ ತರಿಸ್ತಾನೆ? ಏನು ದಿನ ಹಸು ಸಾಕಾಣಿಕೆ ಮಾಡಿಕೊಂಡು ಅವನೇ ಹಾಲು ಕರೆದು ತುಪ್ಪ ತಂದು ಕೊಟ್ಬಿಟ್ನಾ? ನೋ, ಅವನೇನು ಮಾಡ್ತಾನಲ್ಲಿ, ಅವನು ಲಾಭ ಇಟ್ಕೊಳ್ತಾನೆ, ಕಲಬೆರಕೆ ಮಾಡಿರಲೇಬೇಕು ಅಂತ ಅಲ್ಲಿ T D P M L C ಒಬ್ಬರು ಮಾತಾಡ್ತಾ ಇದ್ರು. ಕಲಬೆರಕೆ ಮಾಡಿರಲೇಬೇಕು ಅವನು, ಮಾಡದೇ ಇದ್ದರೆ ಇದು ಸಾಧ್ಯ ಇಲ್ಲ ಅಂತ ಅವ್ರು ಹೇಳಿದಂಥ ಮಾತು. ಇದರಲ್ಲೂ ಇನ್ನೊಂದು ಕಡೆ ನಾವು ನೆಕ್ಸ್ಟ್ ಬರೋಣ. ಇದರಲ್ಲಿ ಇದೇ ತಿರುಪತಿ.